Hi, good morning. ನೋಡಿ, ನಾನು ಲೇಟ್ ಆಯಿತು ಸ್ವಲ್ಪ ಬರೋದು, ಹಾಗಾಗಿ ಪೂಜೆ ಎಲ್ಲ ಮುಗ್ ಮಾಡ್ತಾಯಿದ್ರು. ನೋಡಿ, ಪೂಜೆ ಮಾಡಿದ್ದಾರೆ, ಗಂಗಮ್ಮನ ಪೂಜೆ. ಹೊರಗಡೆ rangoli ಹಾಕಿದ್ದಾರೆ ನೋಡಿ ಈ ಥರ ನಮ್ಮ ಮಾವನ ಮಕ್ಕಳು, ತಂಗಿಯರವರು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ನಾನು ಹೋದ ತಕ್ಷಣ ಬಳೆಗಾರ್ತಿ ಬಂದಳು. ನೋಡಿ, ನಮ್ಮ ಆಂಟಿ ಬಳೆ ಹಾಕೋರು ಎಲ್ಲ ಕೂತಿದ್ದಾರೆ ಔಟ್ಸೈಡ್ ಹೊರಗೆ. ಹಳ್ಳಿ ಕಡೆ ಅಂದರೆ ಈ ಥರ ಇರುತ್ತೆ ನೋಡಿ. ನೋಡಿ, ಎಲ್ಲರೂ ಹೊರಗೆ ಕೂತಿದ್ದೀವಿ ಬಳೆ ಹಾಕ್ಸ್ಕೊಳಕ್ಕೆ. ಹೋದ ತಕ್ಷಣ ಟೀ ಅದನ್ನು ಕುಡಿದು ಬಳೆ ಅವಳು ಬಂದಳು, ಹಾಗಾಗಿ ಬಳೆ ಹಾಕ್ಸ್ಕೊಳ್ಳಿ ಅಂತ ಮೊದಲು ಬಳೆ ಹಾಕಿಸ್ತಾಯಿದ್ರು ಎಲ್ಲರಿಗೂ. ನೋಡಿ, ನಮ್ಮ ಮನೆ ಪಕ್ಕದವಳವರು ಅಜ್ಜಿ. ನೋಡಿ, ನಮ್ಮ ಚಿನ್ನಿಮಾಗೂ ಬಳೆ ಹಾಕಿದ್ದಾರೆ, ಈ ಥರ ಇದೆ. ಫಸ್ಟ್ ಟೈಮ್ ಅವಳಿಗೂ ಹಾಕಿಸ್ತಾ ಇರೋದು ಬಳೆ. ನೋಡಿ, ನನಗೂ ಕೂಡ ಹಾಕಿದ್ದಾರೆ ಬಳೆ. ನಾನು ಸಾರಿ ಉಟ್ಕೊಂಡಿದ್ದೀನಿ ನೋಡಿ ಯಾವ ಥರ ಇದೆ ಅಂತ. ನೋಡಿ, ನಮ್ಮ ಆಂಟಿ ಅವರು ಎಲ್ಲ ಕೂತಿದ್ದಾರೆ ಹೊರಗೆ. ಹಳ್ಳಿ ಕಡೆ ಅಂದರೆ ಈ ಥರ ಇರುತ್ತೆ. ನಮ್ಮ ಮಾವ ಹಾಯ್ ಮಾಡ್ತಾ ಇದ್ದಾರೆ ನೋಡಿ ಎಲ್ಲರಿಗೂ. ಅವಳು ಗೊತ್ತಿರೋಳು, ಅವಳು ಬಳೆಗಾರ್ತಿ, ಹಂಗೆ ಕಾಮಿಡಿ ಮಾಡ್ತಾಯಿದ್ರು. ಯಾವಾಗಲೂ ಬರ್ತಾರೆ ಅವರು ನಮ್ಮನೆ ಬಳೆ ಇಡೋಕ್ಕೆ. ನೋಡಿ, ನಮ್ಮ ಮಾವರ ಮನೆ ಹೊರಗೆ ಈ ಥರ ಇದೆ. ನೋಡಿ, ಗ್ವಾರಪ್ಪ ಅಜ್ಜ ಬಂದಿದ್ದರು, ಹಣೆಗೆಲ್ಲ ಭಂಡಾರ ಹಚ್ಚಿದ್ದಾರೆ. ಬನ್ನಿ, ಇವಾಗ ನಮ್ಮ ಆಂಟಿ ಒಬ್ಬಟ್ಟು ಅದು ತಟ್ತಾಯಿದ್ರು. ಆಲ್ರೆಡಿ ಅಡುಗೆ ಮಾಡಿಬಿಟ್ಟಿದ್ರು ಅವರು. ನಾನು ಹಾಗಾಗಿ ಅಡುಗೆದೇನು ತೋರಿಸ್ತಾ ಇಲ್ಲ, ಹಾಗೆ ಏನೇನು ಐಟಮ್ ಮಾಡಿದ್ದಾರೆ ಅಂತ ಅಷ್ಟು ತೋರಿಸ್ತಾ ಇದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಇವಾಗ ಕಡಲೆಕಾಳು ಮುಳುಗಾಯಿ ಹಾಕಿ ಪಲ್ಯ ಮಾಡಿಟ್ಟಿದ್ದಾರೆ. ನೋಡಿ, ಕೋಸಂಬರಿ ಕೂಡ ಮಾಡಿದ್ದಾರೆ. ನೋಡಿ, ಸಾಂಬಾರು, ಕಟ್ಟಿನ ಸಾಂಬಾರು, ಹೋಳಿಗೆ ಸಾಂಬಾರು ಅಂತೀವಿ ನಾವು. ನೋಡಿ, ನಮ್ಮ ಆಂಟಿ ಒಬ್ಬಟ್ಟು ತಟ್ತಾ ಇದ್ದಾರೆ. ನೋಡಿ, ಹೋಳಿಗೆ ಎಲ್ಲ ತಟ್ಟಿಟ್ಟಿದ್ದಾರೆ ಈ ಥರ ಸ್ವಲ್ಪ. ನೋಡಿ, ಹಪ್ಪಳ ಸಂಡಿಗೆ ಕೂಡ ಕರಿದಿದ್ದಾರೆ. ನೋಡಿ, ರೈಸ್ ಮಾಡಿದ್ದಾರೆ ಕುಕ್ಕರಲ್ಲಿ. ನೋಡಿ, ನಮ್ಮ ಆಂಟಿ ಒಬ್ಬಟ್ಟು ತಟ್ತಾ ಇದ್ರು, ಬಳೆ ಎಲ್ಲ ಹಾಕ್ಸ್ಕೊಂಡು. ಹಳ್ಳಿ ಕಡೆ ಅಂದರೆ ಈ ಥರ ಇರುತ್ತೆ ನೋಡಿ, ಒಲೆಯಲ್ಲಿ ಮಾಡ್ತಾ ಇದ್ದಾರೆ. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಮುಖ ಎಲ್ಲ ತೊಳೆದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ ನೋಡಿ, ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ನೋಡಿ, ದ್ಯಾಮವ್ವ ಇದು. ಅಂದರೆ ನಮ್ಮ ಕ್ಯಾಸ್ಟ್ ಆಚಾರನಷ್ಟೇ ಬಿಡ್ತಾರೆ, ಮತ್ತು ಬೇರೆ ಕ್ಯಾಸ್ಟ್ ಅವ್ರನ್ನ ಒಳಗೆ ಬಿಡೋಂಗಿಲ್ಲ. ನೋಡಿ, ನಮ್ಮ ಮಾವ ಅವರು ಒಳಗಡೆ ಹೋಗಿದ್ದಾರೆ. ನಾನು ಹೋದ ತಕ್ಷಣ ಕೈ ಮುಗಿದು, ತುಂಬ ಶೆಕೆ ಆಗ್ತಿತ್ತು, ಹಾಗಾಗಿ ಹೊರಗೆ ಬಂದೆ. ನಮ್ಮ ಚಿನ್ನಿಮಾನು ಕೂಡ ಸುಮ್ಮನೆ ಇರ್ತಿರ್ಲಿಲ್ಲ ಒಳಗಡೆ. ನೋಡಿ, ಆ ಅಜ್ಜಿ ಅವರು ಪೂಜಾರವರು. ನೋಡಿ, ಹೊರಗೆ ಈ ಥರ ಇದೆ ಇದು ದೇವಸ್ಥಾನ.
ನೋಡಿ ನಮ್ಮ ಚಿನ್ನಿಮ್ಮ ಹೆಚ್ಕೊಂಡು ಫೋಟೋ ತೆಗಿಸ್ತಾ ಇದೆ ನೋಡಿ. ನೋಡಿ ತುಂಬ ಬಿಸಿಲಂದರೆ ಬಿಸಿಲಿತ್ತು, ತುಂಬ ಬೆವರ್ತಾ ಇದ್ದೀನಿ ನಾನು. ನೋಡಿ ನಾನು ಸಾರಿ ಹಾಕ್ಕೊಂಡಿದ್ದೀನಿ, ನಮ್ಮ ಚಿನ್ನಿಮಾಗೆ ಈ ಥರ ಡ್ರೆಸ್ ಹಾಕಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಇದೆ ಅಂತ. ನೋಡಿ ನಮ್ಮ ಮಾವ ಅವರು ಒಳಗಡೆ ಪೂಜೆ ಮಾಡ್ತಾಯಿದ್ರು, ನಮ್ಮ ತಂಗಿ ಕೂಡ ಇದ್ದಾಳೆ. ನೋಡಿ ಜನ ಎಲ್ಲ ಬರ್ತಾಯಿದ್ರು ದೇವಸ್ಥಾನಕ್ಕೆ ನೈವೇದ್ಯ ತೊಗೊಂಡು ಹಣ್ಣು ಕಾಯಿ ಮಾಡಿಸೋಕ್ಕೆ. ನೋಡಿ ಈ ಥರ ಇದೆ ಹೊರಗಿಂದ. ನಮ್ಮ ತಂಗಿನೂ ತ ಫೋಟೋ ತೆಗೆಸ್ಕೊತ ಇದ್ಲು, ಫೋಟೋ ತಗೊಂಡ್ವಿ. ನೋಡಿ ಇನ್ನೊಬ್ರು ಅವ್ರು ನಾಚ್ತಾ ಇದ್ಲು, ನಮ್ಮ ತಂಗಿ ಚಿಕ್ಕವಳವಳು, ತೆಗಿಸ್ತಾನೆ ಇಲ್ಲ. ನೋಡಿ ಒಳಗೆ ಜನ ಇದ್ದಾರೆ, ಹೊರಗಿಂದ ಈ ಥರ ಇದೆ. ನೋಡಿ ಇನ್ನೊಂದು ಬೀರ್ಲಿಂಗೇಶ್ವರ ಅಂತ ಇದು ದೇವಸ್ಥಾನ, ಅಲ್ಲಿ ಕೂಡ ಬಂದ್ವಿ. ನೋಡಿ ಈ ಥರ ಇದೆ. ಒಳಗಡೆ ಯಾರನ್ನೂ ಬಿರಂಗಿಲ್ಲ, ಮೆಟ್ಲಿಕ್ಕಿ ಮಾಡಿರ್ತಾರೆ, ಇಲ್ಲಿ ಕೆಳಗಡೆನೆ ನಿಂತಿರಬೇಕು ಹಳ್ಳಿ ಕಡೆ ಎಲ್ಲ ಹಾಗೆ. ನೋಡಿ ಪೂಜೆ ಮಾಡಿ ಭಂಡಾರ ಹಚ್ತಾ ಇದ್ದಾರೆ ಎಲ್ಲರಿಗೂ, ಅವರೇ ಹಚ್ಚೋದಿಲ್ಲಿ. ಈ ಥರ ಇದೆ ಈ ಊರಲ್ಲಿ. ನೋಡಿ ನನಗೂ ಕೂಡ ಹಚ್ಚಿದ್ರು, ನಮ್ಮ ತಂಗಿ ಕೂಡ ಹಚ್ತಾ ಇದ್ದಾರೆ. ಹೋಗಿ ದೇವಸ್ಥಾನಕ್ಕೆ ಬಂದು ಹೋಗಿ ಬಂದ್ವಿ. ನೋಡಿ ಇವಾಗ ಊಟ ಮಾಡ್ತಾಯಿದ್ದೀನಿ. ನೋಡಿ ತಟ್ಟೆಗೆ ಹೋಳಿಗೆ ಹಾಕಿದ್ದಾರೆ, ಪಲ್ಯವು ಒಂದು ಪ್ಲೇಟಲ್ಲಿ, ಹಪ್ಪಳ ಸಂಡಿಗೆ ಕರ್ಗಾಯಿ ಕೂಡ ಹಾಕಿದ್ದಾರೆ. ಊಟ ಆಯಿತು. ನೋಡಿ ನಮ್ಮ ಚಿನ್ನಿಮ್ಮ ಹೊರಗೆ ಈ ಥರ ನಿಂತಿದ್ಲು, ನಾನು ಹಾಗೆ ಒಂದು ವೀಡಿಯೋ ಕ್ಲಿಪ್ ಮಾಡಿದೆ. ನೋಡಿ ಅವಳ ಡ್ರೆಸ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಬಳೆ ಕೂಡ ಫಸ್ಟ್ ಟೈಮ್ ಹಾಕಿರೋದು, ತುಂಬ ದಿನದ ನಂತರ. ಅವಳಿಗೆ ಬಳೆ ಏನು ಹಾಕಲ್ಲ, ಚಿಕ್ಕವಳು ಅಂದು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ ಉಂಡೆ ಕಟ್ಟಿದ್ದಾರೆ ಅವರು, ಕಡಲೆ ಉಂಡೆ, ಶೇಂಗಾ ಉಂಡೆ, ಎಳ್ಳುಂಡೆ, ಹುರಕ್ಕಿ ಉಂಡೆ, ಬೂಂದಿ ಉಂಡೆ, ಮಂಡಕ್ಕಿ ಉಂಡೆ, ಈ ಥರ ಎಲ್ಲ ಕಟ್ತಾರೆ ನಮ್ಮ ಕಡೆ ಹಳ್ಳಿ ಕಡೆ. ನೋಡಿ ಬಾಕ್ಸಲ್ಲಿ ಕೂಡ ಸ್ಟೋರ್ ಮಾಡಿಟ್ಟಿದ್ದಾರೆ. ಈ ಥರ ಇದೆ ನೋಡಿ ಉಂಡೆ. ನೀವು ಯಾವ ಥರ ಉಂಡೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮಾವರ ಮನೆಯಲ್ಲಿ ಇಷ್ಟು ಉಂಡೆ ಕಟ್ಟಿದೆ, ನಾಲ್ಕು ಥರ. ನೋಡಿ ಇದು ಹುರಕ್ಕಿ ಉಂಡೆ, ಇದು ಸ್ವಲ್ಪ ಕಟ್ತಾರೆ, ಜಾಸ್ತಿ ತಿನ್ನಲ್ಲ ಅದನ್ನು. ಹಾಗಾಗಿ ನೋಡಿ ಇವಾಗ ಬೂಂದಿ ಉಂಡೆ ಕೂಡ ಕಟ್ಟಿದ್ದಾರೆ ನೋಡಿ. ನೋಡಿ ಪಕ್ಕದಲ್ಲಿದೆ, ಕಟ್ಟಿ ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ದಾರೆ. ನೀವು ಯಾವ ಥರ ಉಂಡೆ ಕಟ್ತೀರಾ ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.